ಎಲ್ರಿಗೂ ನಮಸ್ಕಾರ. ಪ್ರಶ್ನೆ ಇದ್ರೆ ಕೇಳ್ಬೋದು, ಇಲ್ಲ ಅಂದ್ರೆ ಸಿನಿಮಾ ಬಗ್ಗೆ ಮಾತಾಡಬೇಕು ಅಂದ್ರೆ ನಾನು ಮಾತಾಡ್ತೀನಿ. ನಮ್ಮ ತಂಡದವ್ರು ಯಾರು ಬೇಕಾದ್ರೂ ಮಾತಾಡ್ಬೋದು. ಪ್ರಶ್ನೆ ಇದ್ರೆ ದಯವಿಟ್ಟು ಕೇಳಿ.
ಒಂದು ವಿಷಯ ಹೇಳೋದು ಮರ್ತೆ ಆವಾಗಲೇ. ಕಿಂಗ್ಸ್ ಕ್ಲಬ್ ಬಗ್ಗೆ ಒಂದು ವಿಶೇಷವಾದ ವಿಷಯ ಎಲ್ಲರಿಗೂ ತಲುಪಿಸಿ. ಕ್ಲಬ್ ಅಂದರೆ ತುಂಬ ಜನ ಬೇರೆ ರೀತಿ ಒಂದು ಮನೋಭಾವನೆ ಇಟ್ಕೊಂಡಿದ್ದಾರೆ. ಕ್ಲಬ್ ಅಂದರೆ ಈ ಥರನೂ ಇರ್ಬೋದು. ಮತ್ತು ಕಿಂಗ್ಸ್ ಕ್ಲಬ್ ಬಂದು ಪ್ರಮುಖವಾಗಿ ವುಮೆನ್ ಆ್ಯಂಡ್ ಚಿಲ್ಡ್ರನ್ ಸೇಫ್ಟಿ ಮತ್ತು ಫ್ಯಾಮಿಲಿಗೋಸ್ಕರ ಮಾಡಿರುವಂಥ ಕ್ಲಬ್ಬು ಅನ್ನೋ ವಿಷಯ ನಾನಿಲ್ಲಿ ಎಲ್ಲರಿಗೂ ಹೇಳಬೇಕು ಅಂತ ಆಸೆ ಪಡ್ತೀನಿ. Thank you.
ಏಳುಮಲೆ ಚಿತ್ರ ಇದು ಬಹಳ ಸ್ಪೆಷಲ್. ಇದ್ರ ಬಗ್ಗೆ ಒಂದು ಸ್ವಲ್ಪ ವಿವರಣೆ ಕೊಡ್ತೀನಿ. ಯಾವ ಥರ ಸ್ಟಾರ್ಟ್ ಆಯಿತು, how did it kick off, ನಾವೆಲ್ಲ ಒಂದು ತಂಡ ಕಟ್ಟಿ ಯಾಕೆ ಈ ಥರದ ಒಂದು ಕಾನ್ಸೆಪ್ಟ್ ತೊಗೊಂಡು ಸಿನಿಮಾ ಮಾಡಬೇಕು ಅಂತ ಅಂದ್ಕೊಂಡು ಅದ್ರ ಬಗ್ಗೆ ಮಾತಾಡ್ತೀನಿ. ಆಮೇಲೆ ನಿಮ್ಗೇನಾದ್ರು ಪ್ರಶ್ನೆ ಇದ್ದರೆ ದಯವಿಟ್ಟು ಪಾಸ್ ಮಾಡಿ, ಖಂಡಿತ ಉತ್ತರ ಕೊಡ್ತೀನಿ. ಸೊ ತರುಣ್ ಸರ್ ಮತ್ತು ನನ್ನ ರಿಲೇಷನ್ಶಿಪ್ ನಿಮಗೆ ಗೊತ್ತು, it's long time. 2009ರಿಂದ ನನಗೆ ತರುಣ್ ಸರ್ ಪರಿಚಯ. ಸೊ ತರುಣ್ ಸರ್ ರ್ಯಾಂಬೋ ಕತೆ ಕೇಳಿದ ತಕ್ಷಣ ಒಂದು ಕತೆನ ಲಾಕ್ ಮಾಡಬೇಕು ಅಂತೇಳಿ ಕತೆನ ಅವತ್ತು ಲಾಕ್ ಮಾಡಿದ್ರು. ನನಗೆ ಶರಣ್ ಸರ್ ತುಂಬ ಪರಿಚಯ. ಸೊ ಶರಣ್ ಸರು ರ್ಯಾಂಬೋ ಕತೆ ಕೇಳಿ, ಸರ್ ಇದನ್ನೇನಾರು ಮಾಡ್ಬೋದಾ, ನೀವು ಒಂದ್ಸಲ ಫೀಡ್ಬ್ಯಾಕ್ ಕೇಳಿ, ಕತೆ ಕೇಳಿ. ಯಾಕಂದರೆ ನಾನು ಫಿಲಿಮ್ ಸ್ಕೂಲ್ಗೆಲ್ಲ ಹೋಗಿದ್ರಿಂದ ಸಿನಿಮಾ ಬಗ್ಗೆ ನಾಲೆಜ್ ಇರೋದ್ರಿಂದ, ಸರ್ ಈಗ ಒಂದು ಕತೆ ಕೇಳಿ ಅಂತ ಅವಾಗ ಕತೆ ಕೇಳಿದೆ, ಒಂದಷ್ಟು ಫೀಡ್ಬ್ಯಾಕ್ ಕೊಟ್ಟೆ. ಅವಾಗ ಶರಣ್ ಸರ್ ಹೇಳಿದ್ರು, ಸರ್ ನಿಮ್ಮ ಥರ ಫೀಡ್ಬ್ಯಾಕ್ ಕೊಟ್ಟರು ಒಬ್ಬನೇ ಒಬ್ಬ ಹುಡುಗ ಇದ್ದಾನೆ, ನೀವು ಅವನ ಹತ್ರ ಮಾತಾಡಬೇಕು. ಯಾರು ಅಂತ ಕೇಳಿದೆ, ತರುಣ್ ಸುಧೀರ್ ಅಂತ ಹೇಳಿದ್ರು. ನನಗೆ ಭಯ ಆಯಿತು, ಸರ್ ದೊಡ್ಡ ಆರ್ಟಿಸ್ಟ್ ಮಗ, ನಾನು ಹೆಂಗೆ ಮಾತಾಡಲಿ ಅಂತ. ಸರ್ ನೀವು ಮಾತಾಡಿ ಸರ್, ಆಮೇಲೆ ನೀವು ನೆಕ್ಸ್ಟ್ ನನಗೆ ಆಮೇಲೆ ಫೋನ್ ಮಾಡಿ. ನಾನು ಫೋನ್ ಮಾಡಿದೆ, ತರುಣ್ ಸರ್ ಎತ್ಕೊಂಡ್ರು ಫೋನ್, ಹಿಂಗೆ ಮಾತಾಡಿದ್ವಿ ಸರ್ ಈ ಥರ ಡಿಸ್ಕಷನ್. ಸೊ ಅಲ್ಲಿಂದ ನಮ್ಮ ರಿಲೇಷನ್ಶಿಪ್ ಸ್ಟಾರ್ಟ್ ಆಯಿತು. ಸೊ ನಾನು ತರುಣ್ ಸರ್ ರ್ಯಾಂಬೋ ಮಾಡಿದ್ವಿ, ರ್ಯಾಂಬೋ ಆದಮೇಲೆ ರ್ಯಾಂಬೋ 2 ಮಾಡಿದ್ವಿ, ಅದಾದಮೇಲೆ ಜೊತೆಲಿ ಗುರು ಶಿಷ್ಯರು ಮಾಡಿದ್ವಿ. ಅದಾದಮೇಲೆ ನಾವು ತರುಣ್ ಸರ್ ಯಾವಾಗಲೂ ಡಿಸ್ಕಷನ್ ಮಾಡಬೇಕಾದ್ರೆ, sir we should do something different sir, ಏನಾದ್ರು ಒಂದು ವಸ್ತು ಮಾಡ್ಬೇಕು ಸರ್, ಕಾಮಿಡಿ ಮಾಡಿದ್ದೀವಿ, ಇನ್ನೊಂದು ಸಬ್ಜೆಕ್ಟ್ ಮಾಡಿದೀವಿ, ಎಲ್ಲ ಮಾಡಿದೀವಿ, ಏನಾದ್ರು ಒಂದು ವಸ್ತು ಲವ್ ಸ್ಟೋರಿ ಲವ್ ಸ್ಟೋರಿ ಅಂತ ನಮ್ಮ ಮನಸ್ಸಲ್ಲಿ ತುಂಬ ಕಾಡ್ತಾ ಇತ್ತು, ಯಾವ್ದಾದ್ರು ಒಂದು ಒಳ್ಳೆ ಲವ್ ಸ್ಟೋರಿ ಮಾಡಬೇಕು ಅಂತ. ಆ ಮೂಮೆಂಟಲ್ಲಿ ಏನೋ ಕೆಲಸಕ್ಕೆ ಬೆಂಗಳೂರಿಗೆ ಹೋಗಿದ್ದೆ. That's before Tarun and Sonal's wedding, ಅದಕ್ಕೂ ಮುಂಚೆ ಹೋಗಿದ್ದೆ. ಹಿಂಗೆಲ್ಲ ಸುದ್ದಿ ಹರಡ್ತಾ ಇತ್ತು. ನಾವು ಫೋನ್ ತೆಗೆದೇ ಕಡಿಮೆ ಮಾಡ್ಬಿಟ್ಟು, ಸರ್ ಇದು ನಿಜ, ನಾನು ನಿಮ್ಮ ಫ್ರೆಂಡ್ ಹಿಂಗೆ ಆಗ್ತೀರಾ ಹಂಗೆ ಆಗ್ತೀರಾ ಅಂತ ಕೇಳೋರು. ಅದಕ್ಕೆ ನಾನು ಹೇಳಿದೆ, ಅವರೇ ಒಂದು ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ, ನೀವು ಅಲ್ಲಿ ತನಕ ಹೋಲ್ಡ್ ಮಾಡಿ ಅಂತ. ಅವಾಗ ಹೋದಾಗ ಸರ್ ಬಂದಿದ್ರಲ್ಲ, ಒಂದು ಕತೆ ಕೇಳಿ ಅಂತ ಹೇಳಿದ್ರು. ಸೊ ಒಳಗಡೆ ಆಫೀಸ್ ಒಳಗಡೆ ಹೋದಾಗ ಪುನೀತ್ ಅಂತ ಹೊಸ ಹುಡುಗ, ನನ್ನ ಪರಿಚಯ ಇದ್ದಾನೆ, ಯಾಕಂದ್ರೆ ಕಾಟೇರದಲ್ಲಿ ಸಾಂಗ್ಸ್ ಬರೆದಿದ್ದ, ಗುರು ಶಿಷ್ಯರಲ್ಲಿ ಕೆಲಸ ಮಾಡಿದ್ದ. ಸೊ ನಾನು ಒಂದು ಕತೆ ಹೇಳ್ತೀನಿ ಅಂತ ಒಂದು ಲೈನ್ ಕತೆ ಹೇಳ್ದ. ಸರ್ ಕತೆ ಚೆನ್ನಾಗಿದೆ, ಕಾಫಿ ಕುಡ್ಕೊಂಬರೋಣ, ಫುಲ್ ಹೇಳಿ ಅಂತ. ಮತ್ತೆ ಫುಲ್ ಹೇಳಿದ್ರು. ಸೊ ಫಸ್ಟ್ ಹಾಫ್ ಆಯಿತು, ಬ್ರೇಕ್ ತಗೊಳ್ತೀರಾ? ತಗೊಳ್ಳಲ್ಲ ಅಂದೆ. ಮತ್ತೆ ಸೆಕೆಂಡ್ ಹಾಫ್ ಕಂಟಿನ್ಯೂ ಆಯಿತು. ಸೊ ಭಾಳಷ್ಟು ಕರೆಕ್ಷನ್ಸ್ಗಳು ಮಾಡೋಕ್ಕೆ ಶುರು ಮಾಡಿದ್ವಿ. ಸೊ 1.5 ವರ್ಷಕ್ಕೆ ಮುಂಚೆ ಸ್ಟಾರ್ಟ್ ಆಗಿದ್ದು, ಅದೇ ಥರ ಭಾಳಷ್ಟು ಕರೆಕ್ಷನ್ಸ್ ಮಾಡ್ತಾ ಬಂದ್ವಿ. ಸ್ಕ್ರಿಪ್ಟ್ನ ಚೆನ್ನಾಗಿ ರಿಫೈನ್ ಮಾಡ್ಕೊಂಡ್ವಿ. ಸೊ ಪುನೀತ್ ಎಲ್ಲ ಫೀಡ್ಬ್ಯಾಕ್ ತಗೊಂಡ್ರು, ತರುಣ್ ಸರ್ ತುಂಬ ವರ್ಕ್ ಮಾಡಿಸಿದ್ರು ಕತೆನ. ಅವನು ಒಂದು ಸ್ಟೇಜ್ಗೆ ರೀಚ್ ಆದ್ಮೇಲೆ ಮತ್ತೆ ನನಗೆ ಫೋನ್ ಮಾಡೋರು. ಆ ಥರ back and forth, back and forth ಮಾಡಿ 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 ಕತೆಗೆ ಒಂದು ಒಳ್ಳೆ ರೂಪ ಬಂತು. ರೂಪ ಬಂದ ಮೇಲೆ ಪುನೀತ್ ಸರ್ ರಿಕ್ವೆಸ್ಟ್ ಮಾಡ್ಕೊಂಡ್ರು, ಸರ್ ನೀವು ತರುಣ್ ಸರ್ ನನಗೆ ಟೆಕ್ನಿಕಲಿ ಹೆಲ್ಪ್ ಮಾಡಿದ್ರೆ ಸಾಕು, ನಾವು ಸಿನಿಮಾ ಮಾಡ್ತೀವಿ ಅಂತ ಅಲ್ಲಿ ತನಕ ನಮಗೂ ಗೊತ್ತಿರಲಿಲ್ಲ. ಸೊ ಯಾವಾಗ ಈ ಕತೆ ಒಂದು ಒಳ್ಳೆ ರೂಪ ತಗೊಳ್ತೋ ಆವಾಗ we decided Tarun sir ಮತ್ತೆ ನಾನು ಮಾಡೋಣವಾ ಈ ಸಿನಿಮಾನ. ಯಾಕಂದ್ರೆ our intention was to do something away from a comedy films. ಅವಾಗ ಈ ಥರದೊಂದು ಥ್ರಿಲ್ಲರ್ ಲವ್ ಸ್ಟೋರಿ ಜಾನ್ರಾ ಬಂದಿದ್ರಿಂದ ಈ ಥರದೊಂದು ಸಿನಿಮಾ ಮಾಡೋಣ ಅಂತೇಳಿ ಅವಾಗ ತಂಡ ಕಟ್ಟಬೇಕು ಅಂತೇಳಿ ನಾನು ತರುಣ್ ಸರ್ ಇದನ್ನ ಮಾಡೋಣ ಅಂತ ಒಪ್ಕೊಂಡ್ಮೇಲೆ ಹೀರೋ ಹೀರೋಯಿನ್ ಹುಡುಕಾಟ, ಸಪೋರ್ಟಿಂಗ್ ಆಕ್ಟರ್ ಹುಡುಕಾಟ, ಆ ಥರ ಹೋಗಿದ್ದು. ಸೊ ಪ್ರತಿಯೊಂದು ಕ್ಯಾರೆಕ್ಟರ್ಲಿ ಬಹಳ ಪ್ರಾಮಿನೆನ್ಸ್ ಪ್ಲೇ ಮಾಡುತ್ತೆ. ಚಿತ್ರದ ಟೈಟಲ್ಲು ಅವಾಗ ಏನು ಅನ್ಕೊಂಡಿರ್ಲಿಲ್ಲ, ಜಸ್ಟ್ ಬ್ಲ್ಯಾಂಕ್ ಪ್ರೊಡಕ್ಷನ್ ನಂಬರ್ 2 ಅಂತೇಳಿ ಸ್ಟಾರ್ಟ್ ಮಾಡಿದ್ವಿ. ನಾವು ತರುಣ್ ಸರ್ ಸ್ಟಾರ್ಟ್ ಮಾಡಿದ್ವಿ, ಮಧ್ಯ ಮಧ್ಯೆ ಬರೋದು ಹೋಗೋದು, ಸೊ ನಡೀತಾ ಇತ್ತು. ಅದಾದ್ಮೇಲೆ ಇದು ಒಂಥರ ಫ್ರೆಶ್ ಫೀಲ್ ಇರಬೇಕು ಸಿನಿಮಾ ಅಂತ ಅನ್ಕೊಂಡಾಗ ನೋನ್ ಆರ್ಟಿಸ್ಟ್ನ ಯಾರು ಲೀಡ್ ಪೇರ್ಗೆ ಹಾಕೊಳಕ್ಕಾಗಲ್ಲ. ಸೊ ಹಾಗಾಗಿ we wanted to try something new face. ಅವಾಗ ನ್ಯಾರೋ ಡೌನ್ ಮಾಡಬೇಕಾದ್ರೆ ಸರ್ ಮಹಾನಟಿಯಲ್ಲಿ ಮಾಡಿದಾರಲ್ಲ ಪ್ರಿಯಾಂಕಾ ಸರ್ ನೋಡಿದ್ರ ಅಂದ್ರೆ ಖಂಡಿತ ನೋಡಿದೀನಿ ಸರ್, ಸೊ ಸೂಟ್ ಆಗುತ್ತಾ ಅಂತ ಸ್ಕ್ರೀನ್ ಟೆಸ್ಟ್ ಮಾಡಿಸಿ ಎಲ್ಲ ಮಾಡಿ, ಅಂದ್ರೆ ನಮ್ಮ ರೋಲ್ಗೆ ಸ್ಕ್ರೀನ್ ಟೆಸ್ಟ್, ಇವ್ರಿಗೆ ನಾವು ಆಕ್ಟಿಂಗ್ ಟೆಸ್ಟ್ ಹಾಕಾಗಲ್ಲ, ಯಾಕಂದ್ರೆ ಅವ್ರು ಆಲ್ರೆಡಿ ಪ್ರೂವ್ ಮಾಡ್ಬಿಟ್ಟಿದ್ದಾರೆ ಮಹಾನಟಿಲಿ. ಸೊ ಜಸ್ಟ್ ಸ್ಕ್ರೀನ್ ಟೆಸ್ಟ್ ಮಾಡಿ ನಮ್ಮ ಕ್ಯಾರೆಕ್ಟರ್ಗೆ ಸೂಟ್ ಆಗ್ತಾರೆ ಏನೋ ಅಂತ ಟ್ರೈ ಮಾಡಿ ಅವಾಗ ಇವರು ನ್ಯಾರೋ ಡೌನ್ ಆದ್ರು ನಮಗೆ. ಸೊ ಅವಾಗ ಪ್ರಿಯಾಂಕಾ, ಈ ಫೈನಲೈಸ್ ಪ್ರಿಯಾಂಕಾ. ಅದಾದ್ಮೇಲೆ ಅಭಿಷೇಕ್, ಎಲ್ಲರೂ ರಾಣಾ ರಾಣಾ ಅಂತ ಕರೀತಾರೆ, ನಾನು ಅಭಿ ಅಂತ ಕರಿತೀನಿ. ಸೊ ಸರ್ ಇದು ಅಭಿಷೇಕ್ ಹತ್ರ ಮಾತಾಡೋಣ ಅಂತ ಹೇಳಿದ್ರು. ಒಂದಷ್ಟು ಚಾಯ್ಸಸ್ ಇತ್ತು. ನನ್ನ ಆಮೇಲೆ ಸರ್ ನಾನು ಏಕಲವ್ಯ ನೋಡಿದ್ದೀನಿ, ಸೊ I am comfortable. ಆ ಲುಕ್ ವೈಸು, ರಗಡ್ ಲುಕ್ಕು ಅದೆಲ್ಲ ನೋಡಿದ್ರೆ he's comfortable sir, but again we have to do screen test ಅಂತ ಹೇಳಿದೆ. ಸ್ಕ್ರೀನ್ ಟೆಸ್ಟ್ ಮಾಡಿ ಆಮೇಲೆ ಫೋಟೋ ಎಲ್ಲ ಕಳಿಸಿದ್ರು ಎಲ್ಲ. Sir whatever character we thought Harisha ಅನ್ನೋ ಹುಡುಗ ಈ ಹುಡುಗನ್ ಮ್ಯಾಚ್ ಆಗ್ತಾನೆ sir, okay let's take him on board. ಆ ಥರ ಇಬ್ರು ಬಂದರು. ಸೊ ಇವ್ರದ್ದು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್, ಇವರು ಆಕ್ಟಿಂಗ್ ಕಲ್ತ್ಕೊಂಡಿರೋದೆಲ್ಲ ನಿಮ್ಗೆ ಗೊತ್ತಿದೆ, ಇವ್ರದ್ದು ಥಿಯೇಟ್ರಿಕಲ್ ಬ್ಯಾಕ್ಗ್ರೌಂಡ್. ಇವರಿಬ್ಬರನ್ನು ಕರೆದು 15 ದಿನ ವರ್ಕ್ಶಾಪ್ ಮಾಡಿಸಿದ್ವಿ. ವರ್ಕ್ಶಾಪ್ ಮಾಡಿಸಿ ಈಗ ಥಿಯೇಟ್ರಲ್ಲಿ ಏನಾಗುತ್ತೆ ಅಂದ್ರೆ people try to tend to act more because they need to gain attention, ಆ ಥರದ್ದೆಲ್ಲ ಇರುತ್ತೆ. ಬಟ್ ಸಿನಿಮಾದಲ್ಲಿ ನೀವು ಸಟಲ್ಲಾಗಿ ಆ್ಯಕ್ಟ್ ಮಾಡಬೇಕು, ಸಿನಿಮಾದಲ್ಲಿ you have to have a control performance, sometimes ನೀವು ಅಂಡರ್ ಪರ್ಫಾರ್ಮ್ ಮಾಡಬೇಕು. ಸೊ ಇವೆಲ್ಲನೂ ನಾವು ಕೋಚ್ ಮಾಡಿ ಇಬ್ಬರನ್ನೂ ರೆಡಿ ಮಾಡಿದ್ವಿ. ಸೊ ಬೈ ಗಾಡ್ಸ್ ಗ್ರೇಸ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ನಮ್ಮ ಜೊತೆ ಟ್ರಾವೆಲ್ ಮಾಡಿದ್ರು. ನಮಗೆ we wanted somebody you can travel with our film. ಈಗ ನಾನು 2 ವರ್ಷ ಸ್ಕ್ರಿಪ್ಟಲ್ಲಿ ಟ್ರಾವೆಲ್ ಮಾಡಿ, ಪ್ರೊಡಕ್ಷನ್ ಟ್ರಾವೆಲ್ ಮಾಡಿ ಎಲ್ಲ ನಾನು ಮಾಡ್ತೀನಿ. ಅದೇ ಥರ ನಮ್ಮ ಟೀಮಲ್ಲಿ ಸಿಕ್ಕಿದ್ರು. ಸೊ ಅದಾಯ್ತು. ಅದಾದ್ಮೇಲೆ ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಕಿಶೋರ್ ಬಂದ್ರು, ಆಮೇಲೆ ನಾಗಾಭರಣ ಬಂದ್ರು. ಅದಾದ್ಮೇಲೆ ಏನಾಯ್ತು, ಒಂದು ಕಾಮಿಡಿ ಕ್ಯಾರೆಕ್ಟರ್ ಈ ಸ್ಟೇಜಲ್ಲೇ ಇದ್ದಾರೆ, ಒಂದು ಕಾಮಿಡಿ ಕ್ಯಾರೆಕ್ಟರ್ ನಮ್ಮ ಜಗಪ್ಪ, ಫ್ಯಾಂಟಾಸ್ಟಿಕ್ ಆಕ್ಟರ್. ಸೊ ನಮಗೆ ಹ್ಯೂಮರ್ ಬೇಕು ಅಂತ ಹೋದಾಗ ನ್ಯಾಚುರಲ್ ಆಗಿ ಯಾರು ಹ್ಯೂಮರ್ ಮಾಡ್ತಾರೆ, ಬಟ್ ಫ್ರೆಶ್ ಫೀಲ್ ಇರಬೇಕು ಅಂತ ಹುಡ್ಕೊಂಡು ಹೋದಾಗ ನಮಗೆ ಜಗಪ್ಪ ನಮ್ಮ ರೇಡಾರಲ್ಲಿ ಬಂದರು. ಸೊ ಸರ್ ಜಗಪ್ಪ ಓಕೆನಾ ಸರ್, ಚೆನ್ನಾಗಿ ಮಾಡ್ತಾರೆ, ಬಟ್ ಇಡೀ ನೈಟ್ ಎಲ್ಲ ಶೂಟ್ ಮಾಡ್ಬೇಕಾ ಸರ್? ಅವ್ರು ಇಡೀ ನೈಟಲ್ಲೇನೆ ಅವ್ರು ಇದ್ದಿರೋದು, ಅವ್ರು ಕೆಲಸ ಮಾಡೋದೆಲ್ಲ ನೈಟಲ್ಲೇನೆ, ಅವ್ರು ನೈಟ್ ಕೆಲಸನೇ ಮಾಡೋದು. ಹಂಗಾಗಿ ಸರ್ ಅವ್ರು ಸೂಟ್ ಆಗ್ತಾರೆ ಅಂತೇಳಿ ಆಮೇಲೆ ಕರ್ಸಿ ಮಾಡಿದ್ವಿ. ನಿಜವಲ್ಲೂ ನಾವು ಫಸ್ಟ್ ಪ್ರಿಂಟ್ ನೋಡಿದಾಗ್ಲೂ ಆಗ್ಲಿ, ವಿತೌಟ್ ರೀ ರೆಕಾರ್ಡಿಂಗ್ 2 ತಿಂಗಳಿಗೆ ಮುಂಚೆ ಬಂದು 2 ದಿನಕ್ಕೆ ಪಿಕ್ಚರ್ ನೋಡ್ಕೊಂಡು ಹೋದಾಗ್ಲೂ ಅಷ್ಟೇ, Jagappa has acted very well. ಒಂದು ಸೀರಿಯಸ್ ಸೀನ್ನ he has really improved it very well through his comedy timing, natural timing ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಅದು ಜಗಪ್ಪ. ಅದಾದ ನಾಗಾಭರಣ ಮಾಡಿದ್ದಾರೆ, ಕಿಶೋರ್ ಮಾಡಿದ್ದಾರೆ, ಬಹಳಷ್ಟು supporting actors. Plot content is strong. ಆಮೇಲೆ ನಿಮ್ಗೆಲ್ಲ ಗೊತ್ತಿರೋ ಹಂಗೆ ತರುಣ್ ಸರ್ ಕ್ಲೋಸ್ ಫ್ರೆಂಡ್ ನಮ್ಮ ಜಗಪತಿ ಬಾಬು ಸರ್ ಮಾಡಿದ್ದಾರೆ. ಮೇಡಮ್ಗೂ ಚೆನ್ನಾಗಿ ಪರಿಚಯ, ರಾಬರ್ಟ್ ಅವರೆಲ್ಲ ಒಟ್ಟಿಗೆ ಕೆಲಸ ಮಾಡಿದ್ದಾರೆ. ಸೊ ಅವ್ರು ಬಂದು ಮಾಡಿದ್ದಾರೆ ಅಂದ್ರೆ how much of passion or how much of ಪ್ರೀತಿ ಇದೆ ಅವ್ರಿಗೆ ನಮ್ಮ ತಂಡದ ಮೇಲೆ, ಎಸ್ಪೆಷಲಿ ತರುಣ್ ಸರ್ ಮತ್ತೆ ಸೋನಲ್ ಅವ್ರ ಮೇಡಮ್ ಮೇಲೆ ಅವ್ರಿಗೆ ತುಂಬಾ ಪ್ರೀತಿ. ಆ ರೋಲ್ಗೆ ತುಂಬಾ ಜನನ್ನ ಕನ್ಸಿಡರ್ ಮಾಡಿದ್ವಿ. My choice was only one thing, Jagapathi Babu sir ಬರಲೇಬೇಕು ಸರ್, ನೀವೇನ್ ಮಾಡ್ತೀರೋ ಗೊತ್ತಿಲ್ಲ, ನಾನು ಇವತ್ತನಕ ನಿಮ್ಮನ್ನ ಏನೂ ಕೇಳಿಲ್ಲ, ಅವ್ರು ಬರಲೇಬೇಕು ಇದಕ್ಕೆ ಅಂತ ಕೇಳಿದೆ. ಆಮೇಲೆ ಒಂದಿನ ಫೋನ್ ಮಾಡಿದ್ರು, ಸರ್ ಜಗಪತಿ ಬಾಬು ಬರ್ತಿದ್ದಾರೆ, ಶೂಟಿಂಗ್ ನಡೀತಾ ಇದೆ, ನೀವು ಬರೋಕ್ಕಾಗತ್ತ ಅಂದ್ರೆ, ಸರ್ 2 ಡೇಸ್ಗೆ ಬರೋಕ್ಕಾಗಲ್ಲ, ಬಟ್ ಡೆಫಿನೆಟ್ಲಿ ಅಲ್ಲಿ ಮೀಟ್ ಹಿಮ್ ಅಂತ. So special thanks to Tarun sir. ಅದಕ್ಕೆ ಜಗಪತಿ ಬಾಬು ಬಂದರು. So it was a good addition, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. He's carried the character very nice manner. ನೀವೆಲ್ಲ ಸಿನಿಮಾ ನೋಡಿದಾಗ ನಿಮ್ಗೆ ಅದೊಂದು ಫೀಲ್ ಆಗುತ್ತೆ. ಅಗೇನ್ ಎಲ್ಲರೂ ಕೇಳ್ತಾರೆ ಏಳುಮಲೆ ಟೈಟಲ್ ಹೆಂಗೆ ಬಂತು, ಯಾವ ಥರ ಬಂತು. ನಾನು ಹೇಳ್ದಂಗೆ ನಿಮಗೆ ಸ್ಟಾರ್ಟ್ ಮಾಡ್ಬೇಕಾದ್ರೆ ನಮಗೆ ಟೈಟಲ್ ಇರಲಿಲ್ಲ, ಪ್ರೊಡಕ್ಷನ್ ನಂಬರ್ 2 ಅಂತಾನೆ ಇಟ್ಕೊಂಡಿದ್ವಿ. ಸೊ ಅದನ್ನ ಇಟ್ಕೊಂಡೆ ನಾವು ಮಾಡಿದ್ದು. ಅದಾದ್ಮೇಲೆ ಇದು ಮಲೆ ಮಹದೇಶ್ವರನ ಬೆಟ್ಟದ ಹತ್ರ ನಡೆಯುವಂತ ಕತೆ, ಕರೆಕ್ಟಾ? MM ಹಿಲ್ಸ್ ಅಂತ ಇಡಕ್ಕಾಗಲ್ಲ. ಸೊ ಏನ್ ಮಾಡೋದು ಏನ್ ಮಾಡೋದು ಅಂತ ಯೋಚನೆ ಮಾಡ್ಬೇಕಾದ್ರೆ ಸರ್ ನಾವು ಒಂದು ಟೈಟಲ್ ಹೇಳ್ತೀನಿ ಅಂತ ಹೇಳಿದ್ರು.
ಅರುಣ್ ಅವರೇ, ಈಗ ದುನಿಯಾ ನಡೀತಿರೋದಂದ್ರೆ ಪೀರಿಯಡಿಕ್ ಸಿನಿಮಾಗಳು ಮತ್ತೆ ಪ್ಯಾನ್ ಇಂಡಿಯಾ ಒಂದು ಕಾಂಪಿಟೇಷನ್ ಮಧ್ಯದಲ್ಲಿ ಈ ತರದ ಒಂದು ಲವ್ ಸ್ಟೋರಿ ಸಿನಿಮಾ ಮಾಡಬೇಕು ಅನ್ನೋ ಒಂದು ಧೈರ್ಯ ಬರುತ್ತಲ್ಲ, ಅದೇ ಒಂದು ಹೊಸತನ. ಅಂದ್ರೆ ಈಗ ತರುಣ್ ಅವ್ರ ಕಡೆಯಿಂದನೂ ಅಷ್ಟೇ, ಅವ್ರು ಮಾಡಿರೋಂಥ ಡೈರೆಕ್ಷನ್ ಸಿನಿಮಾಗಳಲ್ಲೂ ಯಾವುದು ಕೂಡ ಪ್ರೀತಿ ಮೇಲೆ ಅಂದ್ರೆ ರೊಮ್ಯಾಂಟಿಕ್ ಸಿನಿಮಾಗಳು ಯಾವುದೂ ಇಲ್ಲ, ಎಲ್ಲವೂ ಬೇರೆ ಒಂದು ಪೀರಿಯಡಿಕ್ ಕಂಟೆಂಟ್ ಆಗಿರುತ್ತೆ ಅಥವಾ ಬೇರೆನೇ ಇರುತ್ತೆ. ಫಸ್ಟ್ ಟೈಮ್ ನೀವು ಕೇಳಿದಾಗ ತರುಣ್ ಸರ್ ಲವ್ ಸ್ಟೋರಿ ಮಾಡೋಣ ಅಂತಾಗ ನಿಮಗೆ ಬಂದಂತರ ಆ ಮಾತುಗಳು ಅಥವಾ ಏನ್ ನಡೀತಂತ ಆ ಸಂದರ್ಭದಲ್ಲಿ ಲವ್ ಸ್ಟೋರಿ ಮಾಡ್ತಾ ಇದ್ದೆ ಅಂತ?
I think ಈಗ ನೀವು ಹೇಳ್ದಂಗೆ ಪೀರಿಯಾಡಿಕ್ ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಜಾಸ್ತಿ ಮಾಡ್ತಿದ್ದಾರೆ. ಬಟ್ ನಾನು ತರುಣ್ ಸರ್ ಜೊತೆ ಇವಾಗ ಇಷ್ಟು ದಿನಗಳು ಟ್ರಾವೆಲ್ ಮಾಡಿದಾಗ ನನಗೆ ಅವ್ರ ಬಗ್ಗೆ ಅರ್ಥ ಆಗಿರೋದೇನೆಂದ್ರೆ, ಅವರು ಒಂದು ಸಿನಿಮಾ ಅಂದ್ರೆ ಅದನ್ನ ಆಡಿಯನ್ಸ್ ರೀತಿಯಲ್ಲಿ ಫಸ್ಟ್ ನೋಡೋದು. ಅವ್ರು ಈ ಜಾನರ್ ಆ ಜಾನರ್ ಅಂತ ಹೇಳಿಲ್ಲ. ಆಮೇಲೆ ಇವಾಗಲೇ ನಮ್ಮ ನಾಗೇಂದ್ರ ಸರ್ ಹೇಳಿದಂಗೆ ಮೇ ಬಿ ಅವರು ಟ್ರಾವೆಲ್ ಮಾಡಿರೋ ಒಂದು ಇದರಲ್ಲಿ ಅವ್ರಿಗೆ ಅನ್ಸಿತ್ತು ಅಂತ ಇವಾಗ ಹೇಳಿದ್ರು. ನಾವು ಒಂದು ಲವ್ ಸ್ಟೋರಿ ಮಾಡಬೇಕು, ಯಾವಾಗಲೂ ಕಾಮಿಡಿ ಕಾಮಿಡಿ ಜಾನರಲ್ಲಿ ಮಾಡ್ಕೊಂಡ್ ಬಂದಿದ್ದೀವಿ ಅಂತ ಇವಾಗಲೇ ಜಸ್ಟ್ ಹೇಳಿದ್ರು. ಸೊ ಅವ್ರಿಗೂ ಅದೇ ರೀತಿ ಒಂದು I think ಅನ್ಸಿರ್ಬೋದು, ಓಕೆ ಈ ಥರ ಒಂದು ಮಾಡಬೇಕು ಅಂತ. ಸೊ ಈ ಒಂದು ಕತೆ ಬಂದಿದ್ವಾಗ, ಬಟ್ ನಮ್ದು actually yes, it's love story, but ನಮ್ ಕಂಪ್ಲೀಟ್ ಲವ್ ಸ್ಟೋರಿ ಅಲ್ಲ. ಅದರಲ್ಲೂ ತರುಣ್ ಸರ್ ನೋಡಿ, ಲವ್ ಸ್ಟೋರಿ ಮಾಡ್ಬೇಕಂತ ಅನ್ಕೊಂಡ್ರು ಫುಲ್ ಲವ್ ಸ್ಟೋರಿ ಮಾಡಿಲ್ಲ. <laughs> ಅದರಲ್ಲೂ ಒಂದು ಟ್ರೂ ಇನ್ಸಿಡೆಂಟ್ ಇಟ್ಕೊಂಡು ಆ ಒಂದು back drop, 2004 back drop ಅಲ್ಲಿ ಏನ್ ನಡೆದಿದೆ, ಒಂದು ಮೇಜರ್ ಇನ್ಸಿಡೆಂಟ್ ಇಟ್ಕೊಂಡು ಒಂದು ಕತೆ ಮಾಡಿದ್ರು. ಆಮೇಲೆ I think one night ಕತೆ ಇರೋದ್ರಿಂದ ಅದು ಒಂದು ಥ್ರಿಲ್ಲರ್ ಜಾನರಲ್ಲಿ ಬರುತ್ತೆ. ಸೊ ಅದು ಎಲ್ಲ ಇಷ್ಟೆಲ್ಲ ಜಾನರ್ಗಳು ಸೇರ್ಕೊಂಡು ಮಧ್ಯೆ ಲವ್ವೂ ಇದೆ, ಆ ಥರ ಒಂದು.
ಮೇ ಬಿ ನೀವು ಹೇಳ್ದಾಗೆ ಮದುವೆ ಆದ್ಮೇಲೆ ಬದಲಾದ್ರ ಅಂತ ತರುಣ್ ಅವರು.
ಎಸ್, ನಾನಂತೂ ಹಂಗೆ ಅನ್ಸೋದು. ಅವತ್ತು ಆಕ್ಚುಲಿ ಅವ್ರ ಕಾಲ ಹಂಗೆ ಎಳಿತಿದ್ದೆ ನಾನು 100%. ನೋಡಿ, ಸೋನಲ್ ಮ್ಯಾಮ್ ಬೋಡೆ ಅವರು. ಏ, ಏನಿಲ್ಲ ಏನಿಲ್ಲ, ಇಲ್ಲ ಇಲ್ಲ. ಬಟ್ ಮದ್ವೆ ಆದ್ಮೇಲೆ ಬದಲಾಗಿದ್ದಾರೆ ಸ್ವಲ್ಪ ಅಂತ ನನಗೂ ಅನ್ಸುತ್ತೆ. ನಾನು ಅವ್ರ ಕಾಲು ಎಳಿತಾ ಇರ್ತೀನಿ. ಆಮೇಲೆ ಹಂಗೆ ಫ್ಯಾನ್ ಫಾಲೋಯಿಂಗು ಹುಡುಗಿರ್ ಬಳಗ ಒಂಚೂರು ಜಾಸ್ತಿ ಆಗಿದೆಲ್ಲ ಅವ್ರಿಗೆ, ಈ ತರ ಗಂಡ ಬೇಕು ನನಗೆ ಅಂತ ಏನೋ ಮಾಡೋರು Sonal ma'am. No, but on serious note, I think ಈ ತರ ಒಂದು ರೊಮ್ಯಾಂಟಿಕ್ ಥ್ರಿಲ್ಲರ್ ಸಿನಿಮಾನೇ ನಮ್ದು. ಸೊ ಚೆನ್ನಾಗಿ ಬಂದಿದೆ. ಆ್ಯಂಡ್ ಅದು ನಾವು ಹೇಳ್ತಾ ಇದೀವಿ, ನೀವು ನೋಡಿ ಹೇಳಬೇಕು. ಇವಾಗ 5ನೇ ಸೆಪ್ಟೆಂಬರ್ ಬರ್ತಾ ಇದೆ, ನೋಡ್ಬಿಟ್ಟು ಹೇಳಿ. ಬಟ್ ಯಾ, ಅದೇ ನೋಡಿ, but complete love story, I think ಇವತ್ತಿನ ಜನರೇಷನ್ ಅಲ್ಲಿ ನೀವು ಹೇಳ್ದಂಗೆ ಈ ತರ ಎಲ್ಲ ಒಂದು ಜಾನರ್ಗಳು ಬಂದಿದ್ವಾಗ ಕಂಪ್ಲೀಟ್ ಲವ್ ಸ್ಟೋರಿ ಅನ್ನೋದು ಯಾರು ಆ ಥರ ಕೈ ಇಡೋದು ಇಲ್ಲ. ಈ ತರ ಒಂದು ಎಕ್ಸ್ಟ್ರಾ ಒಂದು ಕಾಂಟೆಂಟ್ ಇಟ್ಕೊಂಡೇ ಮಾಡೋದು. ಸೊ ಅದೇ ರೀತಿ ನಮ್ಮ ನಾಗೇಂದ್ರ ಸರ್, ತರುಣ್ ಸರ್ ಎಲ್ಲರೂ ಮಾಡಿರೋದು.
ಸರ್, ಇವಾಗ ನೈಜ ಘಟನೆ ಆಧಾರಿತ ಜೊತೆಗೆ ಸಾಕಷ್ಟು ಲವ್ ಸ್ಟೋರಿಗಳನ್ನ ನಾವು ನೋಡಿದೀವಿ. ನೈಜ ಘಟನೆ ಆಧಾರಿತ ಇಟ್ಕೊಂಡೆ ಬೇರೆ ಬೇರೆ ವಿಭಿನ್ನ ವಿಭಿನ್ನ. ಈ ಸಿನಿಮಾ ಏಳುಮಲೆ ಸಿನಿಮಾ ಹೇಗೆ ಆ ಎಲ್ಲಾ ಸಿನಿಮಾಗಳಿಗೆ ವಿಭಿನ್ನವಾಗಿ ನಿಲ್ಲುತ್ತೆ? ಈಗ ಲವ್ ಸ್ಟೋರಿ ಅಂತ ಬಂದಾಗ ಅದನ್ನ ಎಷ್ಟೋ ಸಿನಿಮಾಗಳನ್ನ ನೋಡಿದೀವಿ, ಇದು ಹೇಗೆ ವಿಭಿನ್ನವಾಗಿ ನಿಲ್ಲುತ್ತೆ?
I think firstly ನಮ್ದು ನೀವ್ ಹೇಳ್ತಿರೋದು ನೈಜ ಜೀವನದಲ್ಲಿ ನಡೆದಿರೋ ಲವ್ ಸ್ಟೋರಿನ ಹಿಡಿದು ನಾವು ಅದನ್ನ ಆಧಾರಿತವಾಗಿ ಒಂದು ಕತೆ ಮಾಡ್ಕೊಂಡಿರೋದು. ನಮ್ದು ಆಕ್ಚುಲಿ ನೈಜ ಜೀವನದಲ್ಲಿ ನಡೆದಿರೋ ಒಂದು ಘಟನೆ ಫಸ್ಟ್ಲಿ. ಆ ಘಟನೆ ಒಂದು ಮೇಜರ್ ಒಂದು ಇನ್ಸಿಡೆಂಟ್ ಆಗಿರುತ್ತೆ. ಒಂದು ಕರ್ನಾಟಕ ತಮಿಳ್ನಾಡು ಮಧ್ಯದಲ್ಲಿ ನಡೆದಿರೋ ಒಂದು ಘಟನೆ ಅದು. ಆ ಮೇಜರ್ ಇನ್ಸಿಡೆಂಟ್ ಅದು ಬರೀ ನಮ್ಮ ಎರಡು ಸ್ಟೇಟ್ ಮಧ್ಯದಲ್ಲಿ ನಡೆದಿದ್ರು ಆಲ್ಮೋಸ್ಟ್ ಆಲ್ ಎಂಟೈರ್ ಇಂಡಿಯಾ ಗೊತ್ತಿರೋ ಘಟನೆ ಅದು. ನೀವು ಎಲ್ಲರೂ ಯಾವ ಜನ್ರೇಷನ್ ಅವರು ಆಗಿರ್ಲಿ, ಆ ಸಿನಿಮಾ ನೋಡಿದ್ವಾಗ ನಾವು ಪ್ರಿಯಾಂಕಾ ಅವ್ರ ಕಾಲು ಎಳಿತೀವಿ ಆವಾಗ ಅವಾಗ ಜೆನ್ಜಿ ಅಂತ. ಈ ಜನ್ರೇಷನ್ ಅವರು, ಯಾಕಂದ್ರೆ ಇವರು 2006 ಬಾರ್ನ್ ಅಂತೆ. ಸೊ 2004 ಅಲ್ಲಿ ನಡೆದಿರೋ ಕತೆ ಇರೋದ್ರಿಂದ ಇವರು ಸಿನಿಮಾ ನೋಡಿದ್ವಾಗ್ಲೂ ಇವ್ರಿಗೂ ಕನೆಕ್ಟ್ ಆಗುತ್ತೆ ಆ ಒಂದು ಇನ್ಸಿಡೆಂಟ್. ಸೊ ಆ ಥರ ಒಂದು ಇನ್ಸಿಡೆಂಟ್ನ ಇಟ್ಕೊಂಡು ಮಾಡಿರೋದು ನಾವು. ಬಿಟ್ರೆ ಆ ಟೈಮಲ್ಲಿ ಎಷ್ಟಾಗತ್ತಷ್ಟು ನಾವು ಲವ್ ಸ್ಟೋರಿ ವೈಸು ಕನೆಕ್ಟ್ ಮಾಡಕ್ ಹೋದ್ವಿ. ಅಂದ್ರೆ ಒಂದ್ 4 ಲವ್ ಸ್ಟೋರಿ ಇತ್ತು ಆ ಥರ ನಮ್ದು ಡೈರೆಕ್ಟ್ ರಿಸರ್ಚ್ ಮಾಡಿದ್ವಾಗ ಅದೆಲ್ಲ ಇತ್ತು. ಬಟ್ ಅದನ್ನ ನಾವು ಯಾವ್ದು ಆಧಾರಿತವಾಗಿ ತಗೊಂಡ್ ಮಾಡಿಲ್ಲ. ನಮ್ದು ಲವ್ ಸ್ಟೋರಿ ಏನಿದೆ ಅಂದ್ರೆ ನಂದು ಹರೀಶ ಮತ್ತೆ ಚಿನ್ನಿ ಕತೆ ಏನಿದೆ ಅದು ಒಂದು ಫಿಕ್ಷನಲ್ ಕತೆ. ಸೊ ಒಂದ್ ನೈಟ್ ಅಲ್ಲಿ ಆ ಘಟನೆ ನಡೆಯುತ್ತೆ. ಆ ಘಟನೆ ನಡೆದಿದ್ವಾಗ ಇವರಿಬ್ರು ಲವ್ ಸ್ಟೋರಿ ಹೇಗೆ ಎಫೆಕ್ಟ್ ಆಗುತ್ತೆ, ಇವ್ರ ಜೀವನದಲ್ಲಿ ಏನೇನಾಗುತ್ತೆ ಆ ಘಟನೆ ನಡೆದಿದ್ವಾಗ ಅಂತ ಅದನ್ನ ತೋರ್ಸಕ್ ಹೊರಟಿದ್ದೀವಿ. ಸೊ ಒಂದು ಡಿಫ್ರೆನ್ಸ್ ಇದೆ.
ರಾಣಾ ಅವರೇ, ನೀವು ಫಸ್ಟ್ ಮೂವಿಗಿಂತ ಈಗ ಸೆಕೆಂಡ್ ಮೂವಿಯಲ್ಲಿ ಏನಾದ್ರು ಬದಲಾವಣೆ ಅಂತಂದಿದ್ದೀರಾ? ಯಾಕಂದ್ರೆ ಏಕಲವ್ಯ ಆದ್ಮೇಲೆ ಒಂದಿಷ್ಟು ಚೇಂಜಸ್ ಜನ ಎಕ್ಸ್ಪೆಕ್ಟ್ ಮಾಡಿರ್ತಾರೆ ನಿಮ್ಮಿಂದ. ಸೊ ಈ ಸಿನಿಮಾ ಮೂಲಕ ಏನ್ ಎಕ್ಸ್ಪೆಕ್ಟ್ ಮಾಡಬಹುದು ರಾಣಾದಿಂದ?
I think second part first answer ಮಾಡ್ಬೇಕಂದ್ರೆ, ಏಕಲವ್ಯ ಆಗಿದ್ಮೇಲೆ ನನಗೆ ಆಲ್ಮೋಸ್ಟ್ ಆಲ್ ಎಲ್ಲರಿಂದ ಒಂದು ಒಳ್ಳೆ ರಿವ್ಯೂನೇ ಬಂದಿತ್ತು, ಚೆನ್ನಾಗಿ ಮಾಡಿದೀನಿ ಅಂತ. ಒಂದೇ ಬ್ಯಾಡ್ ರಿವ್ಯೂ ನನಗೆ ಬಂದಿದ್ದೇನೆಂದ್ರೆ, ಸ್ಕೂಲ್ ಗೆಟಪ್ ಅಲ್ಲಿ ಗಡ್ಡ ತೆಗ್ದಿದ್ಯಾ, ಕೆಡ್ದಾಗ ಕಾಣಿಸ್ತೀಯ ಅಂತ. ನಾನು ಹೇಳ್ದೆ ಓಕೆ, ನಾನು ಅದು ಎಕ್ಸ್ಪ್ಲನೇಷನ್ ಕೊಡೋದಕ್ಕಿಂತ ಸ್ಕೂಲಲ್ಲಿ ನನ್ಗೆ ಗಡ್ಡ ತೆಗ್ದಿಲ್ಲ ಅಂದ್ರೆ ಹೆಂಗ್ ಓಡಾಡ್ಲಿ ಅಂತ ನನ್ಗೊಂದಿತ್ತು. ಬಟ್ ಓಕೆ, ಅದು ಬಿಟ್ಟು I think ಇದ್ರಲ್ಲಿ ಒಂದು ಚೇಂಜ್ ಓವರ್ ಅನ್ನಕ್ಕೆ ಹೇಳ್ಬೇಕಂದ್ರೆ, I think C ಅದು ಒಂದು ಕಮರ್ಷಿಯಲ್ ಸಿನಿಮಾ. ಅಲ್ಲಿ ನಡೆದಿದ್ದು ಒಂದು ಕಂಪ್ಲೀಟ್ ನಾವೆಲ್ಲ ಒಂದೊಂದು ವಿಷಯನೂ ಟ್ರೀಟ್ ಮಾಡಿದ್ದು ಒಂದು ಕಮರ್ಷಿಯಲ್ ರೀತಿಯಲ್ಲಿ ಮಾಡಿದ್ವಿ. ಅಂದ್ರೆ ರಚಿತಾ ಅವ್ರನ್ನ ನೋಡಿದ್ರೆ ಮೀಟ್ ಮಾಡೋಣ ಅಂತ ಒಂದು ಸಾಂಗ್ ಶುರು ಆಗೋದು, ನಾವು ಡ್ಯಾನ್ಸ್ ಆಡೋದು, ಹಂಗೆಲ್ಲ ಇತ್ತು. ಇದು ನಾವು ತುಂಬಾ ರಿಯಾಲಿಟಿಗೆ ಹತ್ರವಾದ ಒಂದು ಕತೆ, ಆ ರೀತಿನೇ ತೋರ್ಸಕ್ ಹೋದ್ವಿ. ಆ ಒಂದು ನೈಟ್ ಕತೆ ಅಂತ ಹೇಳ್ತೀವಲ್ಲ, ಸೊ ಆ ನೈಟ್ ಅಲ್ಲಿ ಇವ್ರ ಜೀವನದಲ್ಲಿ ನನ್ನ ಜೀವನದಲ್ಲಿ ಏನ್ ನಡೀತು ಅಂತ ಜಸ್ಟ್ ಒನ್ ಬೈ ಒನ್ ಅವ್ರ ಇನ್ಸಿಡೆಂಟ್ಸ್ ತೋರ್ಸ್ಕೊಂಡು ಹೋಗಿದೀವಿ ಅಷ್ಟೇ. ಅಕಸ್ಮಾತ್ ಆಗಿ ನಾನು ಅವ್ರನ್ನ ನೋಡಿದ್ರು, ನಮ್ಮ ಮಧ್ಯೆ ಲವ್ ಆದ್ರೂ ಏನೋ ಒಂದು ಸಾಂಗ್ ಶುರು ಆಗೋದು, ಇಲ್ಲಾಂದ್ರೆ ಇವ್ರಿಗೆ ಯಾರೋ ಬಂದು ಏನೋ ಹೇಳಿದ್ರು ಅಂತ ನಾನು ಗುದ್ದಾಡೋದು, ಆ ಥರ ಎಲ್ಲ ಅದೆಲ್ಲ ನಮ್ಗೆ ರಿಯಲ್ ಡೈಲಿ ಜೀವನ ನಡೆಯಲ್ವಲ್ಲ. ಸೊ ಹೇಗೆ ಆ ಒಂದು ನೈಟಲ್ಲಿ ಹೇಗೆ ಎಲ್ಲ ಇನ್ಸಿಡೆಂಟ್ ನಡೀತು ಅಷ್ಟೇ ತೋರಿಸಿದೀನಿ. ಸೊ I think ಅದಕ್ಕೋಸ್ಕರ ಒಂಚೂರು ತುಂಬಾ ಒಂದು ಚೇಂಜಸ್ ಮಾಡಬೇಕಾಗಿತ್ತು. ಅಂದ್ರೆ ಎಲ್ಲೋ ಒಂದ್ ಕಡೆ ಒಂದು ಆಡಂಬರ, ಒಂದು ಓವರ್ ಆಕ್ಷನ್, ಒಂದು ಎಕ್ಸ್ಟ್ರಾ ಆ ಥರ ಒಂದೇನು ತೋರಿಸ್ದೆ ತುಂಬಾ ಸಟಲ್ ಆಗಿ. ಇವಾಗ ನಾನು ನಿಮ್ಮ ಹತ್ರ ಇವಾಗ್ಲೂ ನಾನು ಇನ್ಫ್ಯಾಕ್ಟ್ ಮೈಕ್ ಇಟ್ಕೊಂಡು ಮಾತಾಡುವಾಗ ಸ್ವಲ್ಪ ಹಿಂಗೆ ಹಿಂಗೆಲ್ಲ ಮಾಡ್ತೀನಿ. ಬಟ್ ಅದೇ ನಾನು ನಿಮ್ಮ ಹತ್ರ ಕೂತ್ಕೊಂಡು ಡೈರೆಕ್ಟ್ ಆಗಿ ಒಂದು ಚೇರ್ ಮುಂದೆ ಮಾತಾಡಿದ್ರೆ ಹಿಂಗೆ ಸುಮ್ಮನೆ ಸಿಂಪಲ್ ಆಗಿ ಮಾತಾಡ್ತೀನಲ್ವಾ. ಸೊ ಅದು ಒಂದು ಬೇಕಿತ್ತು ಇಲ್ಲಿ. ಅದು ಬೇಕು ಅಂತ ನಮ್ಮ ಡೈರೆಕ್ಟರ್ ಆಗಿರ್ಲಿ, ತರುಣ್ ಸರ್ ಆಗಿರ್ಲಿ, ತುಂಬಾ ಅವ್ರು ಹೇಳಿದ್ರು ಇದು ತುಂಬಾ ನ್ಯಾಚುರಲ್ ತಗೊಳೋಣ, ಎಷ್ಟಾಗತ್ತಷ್ಟು ಅಂದ್ರೆ ಜನ ನೋಡಿದ್ವಾಗ ಅವ್ರಿಗೆ ಕನೆಕ್ಟ್ ಆಗ್ಬೇಕು, ಓ, ಏನೋ ನಿಜವಾಗ್ಲೂ ಈ ತರ ಆಗ್ತಿದೆಯಲ್ಲ ಇವ್ರ ಜೀವನದಲ್ಲಿ ಅಂತ ಅವ್ರು ಕನೆಕ್ಟ್ ಆಗ್ಬೇಕು ಅಂತ. ಸೊ ಅದನ್ನ ನಾವು ಮೈಂಡಲ್ಲಿ ಇಟ್ಕೊಂಡು ಮಾಡಿದ್ದು. ಅದಕ್ಕಾಗಿ ನಮ್ಮ ಸರ್ ಹೇಳ್ದಂಗೆ ನಾವು ಅಷ್ಟೆಲ್ಲ ವರ್ಕ್ಶಾಪ್ ಮಾಡಿದ್ದು, 15 ದಿನ ವರ್ಕ್ಶಾಪ್ ಎಲ್ಲ ಮಾಡಿದ್ದು, ಸೊ that we can ಅದು ಒಂದು ಕ್ಯಾರೆಕ್ಟರ್ನ ನಾವು ಕಂಪ್ಲೀಟ್ ಆಗಿ ಫೀಲ್ ಮಾಡಿ ಆ ಕ್ಯಾರೆಕ್ಟ್ರೇ ಆಗೋಣ ಅಂತಾನೆ ಒಂದು ಪ್ರಯತ್ನ ಇದ್ದಿದ್ದು. ಸೊ ಆ ಒಂದು ಡಿಫ್ರೆನ್ಸ್ ಇದೆ.
ನಿಮ್ಮ ಸಿಸ್ಟರ್ ರಕ್ಷಿತ್ ಅವರ ಸಪೋರ್ಟ್ ಹೆಂಗಿತ್ತು? ಯಾಕಂದ್ರೆ ಅವರು ಇಂಡಸ್ಟ್ರಿಯಲ್ಲೇ ಇದ್ದಿರೋದ್ರಿಂದ ಯಾವ ತರ ಬ್ಯಾಕ್ ಬೋನ್ ಆಗಿ ನಿಂತರು? ಜೊತೆಗೆ ಅವರ ಹಸ್ಬೆಂಡ್ ಪ್ರೇಮ್ ಅವರು ಡೈರೆಕ್ಟರ್ ಆಗಿರೋದ್ರಿಂದ ಅವರು ಸಜೆಷನ್ಸ್ ಏನಾದ್ರೂ ಇತ್ತಾ ನಿಮ್ಮ ಕ್ಯಾರೆಕ್ಟರ್ಗೆ, ಅಥವಾ ಏನಾದ್ರು ಹೇಳ್ತಾ ಇದ್ದಿದ್ದು? ಈಗ ರಿಲೀಸ್ಗೆ ಕೂಡ ರೆಡಿ ಆಗಿರೋದ್ರಿಂದ ಏನಾದ್ರೂ ಹೇಳಿದಾರಾ ಹೇಗೆ?
ಅಂದ್ರೆ ಅವ್ರದ್ದು, ಸಿ, ಜನರಲಿ ನಾನು ಯಾವಾಗಾದ್ರೂ ಸ್ಟಕ್ ಆಗಿದ್ರೆ ಅವ್ರ ಹತ್ರ ಹೋಗ್ತೀನಿ. ಭಾವ ಆಗಿರ್ಲಿ, ಅಕ್ಕ ಆಗಿರ್ಲಿ, ಅವ್ರ ಹತ್ರ ಹೋಗ್ಬಿಟ್ಟು ಒಂದು ಸಜೆಷನ್ ಕೇಳ್ತೀನಿ, ಅಡ್ವೈಸ್ ಕೇಳ್ತೀನಿ, ಏನು ಮಾಡ್ಬೋದು ಇವಾಗ ಅಂತ ಕೇಳೇ ಕೇಳ್ತೀನಿ. ಬಟ್ ಈ ಒಂದು ವಿಷಯದಲ್ಲಿ ನಿಜವಾಗ್ಲೂ ಇವತ್ವರೆಗೂ ನಾನು ಅವ್ರಿಗೆ ಕತೆನೂ ಹೇಳಿಲ್ಲ. ಯಾಕಂದ್ರೆ ಈ ಕತೆ ನನ್ಗೆ ಯಾವಾಗ ಪುನೀತ್ ಸರ್ ಹೇಳಿದ್ರು, ಪುನೀತ್ ರಂಗಸ್ವಾಮಿ ಅವ್ರು ನಮ್ಮ ಡೈರೆಕ್ಟರ್, ಅವರು ನನ್ನ ಕತೆ ನರೇಟ್ ಮಾಡಿದ್ರು, ಆವಾಗಿಂದ ನನಗೆ ಯಾವತ್ತೂ ಒಂದು ಸ್ಟಕ್ ಫೀಲಿಂಗ್ ಬಂದೇ ಇಲ್ಲ. ಅಂದ್ರೆ ನನಗೆ ಒಂದು ಪ್ರಶ್ನೆನೇ ಬಂದಿಲ್ಲ ಮೈಂಡಲ್ಲಿ. ನಾನು ಜಸ್ಟ್ ಒಂದು ಇನ್ಫಾರ್ಮ್ ಮಾಡ್ಕೊಂಡು ಹೋಗ್ತಾ, ಅಂದ್ರೆ ಇನ್ಫಾರ್ಮ್ಗಿಂತ ಜಾಸ್ತಿ ಹೇಳ್ತಾ ಇದ್ದೆ. ಅಂದ್ರೆ ನಮ್ಮ ಫ್ಯಾಮಿಲಿಯಲ್ಲಿ ಅಥವಾ ನಮ್ಮ ಮನೇಲಿ ಹೇಳ್ತೀವಲ್ವ ನಾವು ಈ ತರ ಒಂದು ಕೆಲಸ ಮಾಡ್ತಾ ಇದ್ದೀನಿ ಅಂತ, ಆ ಥರ ಹೇಳ್ಕೊಂಡು ಹೋದೆ ಹೊರತು ಗೈಡೆನ್ಸ್ ಅಂತ ನನ್ಗೆ ಬೇಕಾಗೇ ಇರಲಿಲ್ಲ. ಆಮೇಲೆ ನಮ್ಮ ಸಿನಿಮಾ ಟೀಮಲ್ಲೇ, ನಮ್ಮ ಸಿನಿಮಾ ಟೀಮೇ ಒಂದು ಫ್ಯಾಮಿಲಿ ಆಗ್ಬಿಟ್ಟು ಅದರಲ್ಲೇ ಒಂದು ಗೈಡ್ ಆಗಿ ನಮ್ಮ ತರುಣ್ ಸರ್ ನಿಂತಿದ್ರು. ಅಂಥದ್ದೇನಾದ್ರೂ ಡೌಟ್ ಇದ್ರೆ ತರುಣ್ ಸರ್ಗೆ ಹೋಗಿ ಕೇಳ್ತಾ ಇದ್ವಿ ನಾವು. ಅದು ತುಂಬಾ ಸರಿ ಹೇಳಿದ್ದೀನಿ ನಿಮ್ಗೆ.